ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಈ 2024 ವರ್ಷ ನಿಮ್ಮ ಬಾಳಲ್ಲಿ ಹೇಗೆ ಬದಲಾವಣೆ ತಂತು, ಈ 2024 ವರ್ಷ ಹೇಗಿತ್ತು ಅನ್ನೋದನ್ನ comment ಮೂಲಕ ತಿಳಿಸಿ. ಜೊತೆಗೆ 2025 ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶನಿ ಗುರುವಿನಲ್ಲಿ ಪ್ರವೇಶ ಮಾಡಲಿದ್ದಾನೆ. ಸೊ ಅದಕ್ಕಾಗಿ ಪ್ರಕೃತಿ ವಿಕೋಪಗಳು ಹೆಚ್ಚಾಗಲಿವೆ. ಜೊತೆಗೆ ಮಾನವನ ಬುದ್ಧಿಯ ಮೇಲೂ ಕೂಡ ಪರಿಣಾಮ ಬೀರಲಿದೆ. ಅಂದ್ರೆ ಭುಜದ ಮೇಲೆ ತಲೆ ಬರತ್ತೆ, ಅಂದ್ರೆ ಬುದ್ಧಿ ಕಮ್ಮಿಯಾಗತ್ತೆ, ನಾನು ಅನ್ನುವಂತಹ ಅಹಂಕಾರ ಎಲ್ಲರಲ್ಲೂ ಕೂಡ ಹೆಚ್ಚಾಗತ್ತೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಬಿ ಕೇರ್ಫುಲ್. ಈಗ 2025 ವರ್ಷದ baba vanga ಭವಿಷ್ಯ ಏನ್ ನುಡಿದಿದ್ದಾರೆ, ಜೊತೆಗೆ ನಾಸ್ಟ್ರಾಡಾಮಸ್ ನುಡಿದಿರುವಂತಹ ಭವಿಷ್ಯವಾಣಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀವಿ. ಹಾಯ್, ಹಲೋ, ನಮಸ್ಕಾರ. ನಾನು digitalbookkannada. ಕಾಲ ತುಂಬಾ ಬದಲಾಗಿದೆ. ಮೊದಲೆಲ್ಲ ಹರಿದ ಬಟ್ಟೆನ ಹಾಕೊಂಡ್ರೆ ಅವರು ಬಡವರು ಅಂತ ಅಂತಿದ್ರು. ಹರಿದ ಬಟ್ಟೆಗಳನ್ನ ಹುಡ್ಕೊಂಡು ಹೋಗಿ ಖರೀದಿ ಮಾಡಿ ಹಾಕೊಳ್ತಿದ್ದಾರೆ. ಇದೇ ಅಲ್ವಾ ವಿಪರ್ಯಾಸ ಅನ್ನೋದು. ಮೊದಲೆಲ್ಲ ಬ್ರೆಡ್, ಬನ್ ಮತ್ತು ರೊಟ್ಟಿ ತಿಂದ್ರೆ ಅವರು ಬಡವರು ಅಂತ ಅಂತಿದ್ರು. ಆದ್ರೆ ಈಗ ಹುಡ್ಕೊಂಡು ಹೋಗಿ ಶ್ರೀಮಂತರು ಈ ಬ್ರೆಡ್ ಬನ್ ಜೊತೆಗೆ ಪಿಜ್ಜಾ ಬರ್ಗರ್ ಜೊತೆಗೆ ಬ್ರೆಡ್ ಜಾಮ್ ಹಚ್ಕೊಂಡು ತಿಂತಿದ್ದಾರೆ. ಎಂತ ಕಾಲ ಬಂತಲ್ವಾ. ಯಾರು ಸೈಕಲನ್ನ ಯೂಸ್ ಮಾಡ್ತಿದ್ರಲ್ಲ ಅವರಿಗೆ ಬಡವರು ಅಂತಿದ್ರು. ಆದ್ರೆ ಈಗ ಅದೇ ಶ್ರೀಮಂತರು ಸೈಕಲನ್ನ ಹೊಡೆಯೋದಕ್ಕೆ ಜಿಮ್ಗೆ ಸೇರ್ಕೊಳ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಎಂತ ವಿಪರ್ಯಾಸ ಅಲ್ವಾ. ಮೊದ್ಲಿನ ಕಾಲದಲ್ಲಿ ಒಬ್ಬರ ಹತ್ರ ಮಾತ್ರ ವಾಚ್ ಇರ್ತಾಗಿತ್ತು. ಆಗ ಎಲ್ರೂ ಟೈಮ್ನ ನೋಡೋದಕ್ ಬರ್ತಾಗಿದ್ರು. ಈಗ ಎಲ್ರ ಹತ್ರ ವಾಚ್ ಇದೆ, ಆದ್ರೆ ಟೈಮ್ ನೋಡೋರೇ ಇಲ್ಲ. ಎಂತ ವಿಪರ್ಯಾಸ ಅಲ್ವಾ. ತಿನ್ನೋ ಪದಾರ್ಥವನ್ನ ಚರಂಡಿ ಹತ್ರ ಇಟ್ಕೊಂಡ್ ಮಾರ್ತೀವಿ, ಕಾಲಿಗೆ ಹಾಕೊಳ್ಳೋ ಚಪ್ಪಲನ್ನ AC ರೂಮಲ್ಲಿಟ್ಟು ಮಾರ್ತೀವಿ, ತಾಯಿ ನೋಯ್ದು ಅನಾಥಾಶ್ರಮಕ್ಕೆ ಓದ್ಬಿಡ್ತೀವಿ, ನಾಯಿನ್ ತಂದು ಮನೇಲಿ ಸಾಕ್ತೀವಿ. ಕಾಲ ಎಷ್ಟು ಬದಲಾಗ್ತಾ ಇದೆಯಲ್ವಾ. ಇದೆಲ್ಲ ಕಾಲ ಬದಲಾಗ್ತಾ ಇರೋದು ನಮ್ಮ ಪಾಶ್ಚಿಮಾತ್ಯ ರಾಷ್ಟ್ರಗಳ ಮೇಲೆ ಬೀರ್ತಾ, ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಬೀರ್ತಾ ಇರುವಂತಹ ಎಫೆಕ್ಟ್, ಪಾಶ್ಚಿಮಾತ್ಯ ರಾಷ್ಟ್ರಗಳು ಹೇಳ್ಕೊಡ್ತಾ ಇರುವಂತಹ ಈ ಒಂದು ನಮ್ಮ ಮೇಲೆ ತುಂಬಾ ಪರಿಣಾಮವನ್ನ ಬೀರ್ತಾ ಇದೆ. ಬಿಗ್ ಬಾಸ್ ನೋಡ್ಕೊಂಡು ಆರಾಮಾಗಿ ಇರ್ತಾ ಇದ್ವಿ. ಯಾರೋ ಒಬ್ಬ ಮಹಿಳೆ ಮೇಲೆ ಅಥವಾ ಯಾರೋ ಒಬ್ಬ ರೈತನ ಮೇಲೆ ಆ ದೌರ್ಜನ್ಯ ಅನ್ಯಾಯ ಆದಾಗ ಬೇಗ ಚಾನಲ್ ಚೇಂಜ್ ಮಾಡಿಬಿಡ್ತೀವಿ. ಇದೇ ಅಲ್ವಾ ವಿಪರ್ಯಾಸ ಅನ್ನೋದು. ಹಿಂದೂ ಸನಾತನ ಧರ್ಮ ಉಳಿಬೇಕು ಅಂತ ಎಷ್ಟೋ ಮಹನೀಯರು, ಎಷ್ಟೋ ಸಾಧು ಸಂತರು, ಎಷ್ಟೋ ಜನರು ಈ ಪದ್ಧತಿಗೋಸ್ಕರ, ಈ ಸನಾತನ ಧರ್ಮದ ಸಂಸ್ಕೃತಿಗೋಸ್ಕರ ಉಳಿಬೇಕು ಅನ್ನುವುದಕ್ಕೋಸ್ಕರ ಎಷ್ಟೋ ಜನ ಹೋರಾಟ ಮಾಡಿದ್ದಾರೆ, ತಪಸ್ಸುಗಳನ್ನ ಮಾಡಿದ್ದಾರೆ. ಆದ್ರೆ ನಮ್ಮ ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಂಸ್ಕೃತಿಯನ್ನ ಅಳವಡಿಸ್ಕೊಂಡು ನಮ್ಮ ಭಾರತದ ಸಂಸ್ಕೃತಿಯನ್ನ ಪಾಶ್ಚಿಮಾತ್ಯ ರಾಷ್ಟ್ರದವರು ಅಳವಡಿಸ್ಕೊಳ್ತಾ ಇದ್ದಾರೆ. ನೋಡಿ ಎಷ್ಟು ವಿಪರ್ಯಾಸ ಅನ್ನೋದು. ಈಗ ಕಾಲವೂ ಕೂಡ ಬದಲಾಗ್ತಾ ಇದೆ. 2025ಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೀವಿ. ಈ ಒಂದು 2025ರಲ್ಲಿ baba vanga ಇವೆಲ್ಲವೂ ಕೂಡ ಬದಲಾಗತ್ತೆ. ಹಿಂದೂ ರಾಷ್ಟ್ರ ಮುಸ್ಲಿಂ ರಾಷ್ಟ್ರವಾಗತ್ತೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಹಾಗಾದ್ರೆ ಆ ಭವಿಷ್ಯವಾಣಿಯನ್ನ ಹೇಳ್ತೀವಿ ನೋಡಿ.
ಕೊರೋನಾ ಸಾಂಕ್ರಾಮಿಕ ರೋಗ, ಯುಎಸ್ ಮೇಲೆ ಉಗ್ರರ ದಾಳಿ, ಜಪಾನ್ ಪ್ರವಾಹ, ಆರ್ಥಿಕ ಬಿಕ್ಕಟ್ಟು, ಈ ಎಲ್ಲ ಪ್ರಮುಖ ಘಟನಾವಳಿಗಳ ಬಗ್ಗೆ baba vanga ನುಡಿದಿದ್ದ ಭವಿಷ್ಯವಾಣಿಗಳು ನಿಜವಾಗಿತ್ತು. ಹಾಗಾಗಿ ಇವರ ಭವಿಷ್ಯದ ಮೇಲೆ ಜಗತ್ತಿನ ಕಣ್ಣು ನೆಟ್ಟಿರತ್ತೆ. ಬಲ್ಗೇರಿಯಾದ baba vanga ತನ್ನ ಅತೀಂದ್ರಿಯ ಶಕ್ತಿಗಳ ಮೂಲಕ 51ನೇ ಶತಮಾನದವರೆಗೆ ಭೂಮಿಯ ಮೇಲೆ ನಡೆಯಬಹುದಾದ ಪ್ರಮುಖ ಸಂಗತಿಗಳ ಬಗ್ಗೆ ಭವಿಷ್ಯವಾಣಿಯನ್ನ ಈಗಾಗಲೇ ಬರೆದಿಟ್ಟಿದ್ದಾರೆ ಮತ್ತು ನುಡಿದಿದ್ದಾರೆ. ಅದರಲ್ಲಿ 2025ರ ಭವಿಷ್ಯವಾಣಿಯನ್ನ ನೋಡೋದಾದರೆ ಪ್ರಮುಖವಾಗಿ ಯುರೋಪ್ ರಾಷ್ಟ್ರಗಳಿಗೆ ಸಂಕಷ್ಟ ಎದುರಾಗಬಹುದು. ವೈದ್ಯಕೀಯ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿನ ಆಗು ಹೋಗುಗಳ ಬಗ್ಗೆಯೂ ಕೂಡ baba vanga ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಮುಂದಿನ ವರ್ಷಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳು ನಡೆಯಲಿವೆ ಅಂತ baba vanga ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಟೆಲಿಪತಿಯ ಅಭಿವೃದ್ಧಿಯೂ ಕೂಡ ಕಾಣಲಿದೆ. 2025ರಲ್ಲಿ ಭೂಮಿಯಿಂದ ಹೊರಗಿರುವ ಅನ್ಯಗ್ರಹ ಜೀವಿಗಳು ಅಂದರೆ ಏಲಿಯನ್ಸ್ಗಳೊಂದಿಗೆ ಸಂಪರ್ಕ ನಡೆಸುವಲ್ಲಿ ಮಾನವ ಯಶಸ್ವಿಯಾಗಬಹುದು ಅಂತ baba vanga ಭವಿಷ್ಯದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದುವರೆಗೂ ಗುಣಪಡಿಸಲಾಗದಂತಹ ಕ್ಯಾನ್ಸರ್ ಇತ್ಯಾದಿ ಕಾಯಿಲೆಗಳನ್ನು ಗುಣಪಡಿಸುವುದಕ್ಕೆ ಉತ್ತಮ ಗುಣಮಟ್ಟದ ಚಿಕಿತ್ಸಾ ವ್ಯವಸ್ಥೆಗಳು ಕೂಡ ಬರಲಿವೆ ಅಂತ ಹೇಳಿದ್ದಾರೆ. ಅಲ್ಲದೆ 2043ರ ಹೊತ್ತಿಗೆ ಯುರೋಪ್ನಲ್ಲಿ ಮುಸ್ಲಿಂ ಆಳ್ವಿಕೆ ಬರಲಿದೆ ಮತ್ತು 2076ರ ವೇಳೆಗೆ ರಾಜಕೀಯದಲ್ಲಿ ಹಲವಾರು ಬದಲಾವಣೆಗಳಾಗಿ ಇಡೀ ಜಗತ್ತಿನಲ್ಲಿ ಕಮ್ಯುನಿಸ್ಟ್ ಆಳ್ವಿಕೆ ಬರಲಿದೆ ಅಂತ baba vanga ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಹಾಗಾದ್ರೆ baba vanga ನುಡಿದಂತಹ ಭವಿಷ್ಯವಾಣಿ ಏನು? ಈ ವರ್ಷದ ಎಂಡ್ಗೆ ಬಂದಾಗ ಬಾಬಾ ವಾಂಗಾರ ಭವಿಷ್ಯ ಯಾಕೆ ಅಷ್ಟೊಂದು ಕುತೂಹಲಕಾರಿಯಾಗಿರತ್ತೆ? baba vanga 2024ರಲ್ಲಿ ನುಡಿದಂತಹ ಯಾವೆಲ್ಲ ಭವಿಷ್ಯವಾಣಿಗಳು ನಿಜವಾಗಿದೆ ಎಲ್ಲದರ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನೀವೇನಾದ್ರೂ baba vanga ಭವಿಷ್ಯವಾಣಿಯನ್ನ ನಂಬೋರಾಗಿದ್ರೆ comment ಮೂಲಕ ತಿಳಿಸಿ. 31 1911 16ನೇ ಶತಮಾನದ ನಾಸ್ಟ್ರಾಡಾಮಸ್ ಕೂಡ 2025ರಲ್ಲಿ ಸಾಕಷ್ಟು ದುರಂತಗಳು ಸಂಭವಿಸಲಿವೆ ಅನ್ನುವಂತಹ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅದರಲ್ಲಿ ಯುರೋಪ್ನ ಬಗ್ಗೆ ದೊಡ್ಡ ಆತಂಕಕಾರಿ ಭವಿಷ್ಯವಾಣಿಯನ್ನ ನುಡಿಯಲಾಗಿದೆ. baba vanga ಭವಿಷ್ಯದಲ್ಲೂ ಕೂಡ ಅದೇ ಪ್ರಸ್ತಾಪವಾಗಿದೆ. ಮೇಷ, ಕುಂಭ, ವೃಷಭ, ಕಟಕ ಮತ್ತು ಮಿಥುನ ರಾಶಿಯವರಿಗೆ 2025 ಶುಭವಾಗಲಿದೆ. ವಿಶ್ವ ಸಮರ, ರಾಜಕುಮಾರಿ ಡಯಾನಾ ಸಾವು, ಸೋವಿಯತ್ ಒಕ್ಕೂಟದ ಇಬ್ಬಾಗ, ಚೆರ್ನೋಬೈಲ್ ಅಣು ದುರಂತ, ಉತ್ತರ ಬಲ್ಗೇರಿಯಾದಲ್ಲಿನ ಭೂಕಂಪ, ಬಾಕ್ಸಿಂಗ್ ಡೇ ಸುನಾಮಿಯ ಬಗ್ಗೆಯೂ ಕೂಡ baba vanga ಭವಿಷ್ಯವನ್ನು ನುಡಿದಿದ್ರು. ಅವೆಲ್ಲವೂ ಕೂಡ ನಿಜವಾಗಿತ್ತು. ಜೊತೆಗೆ ತನ್ನ ಸಾವಿನ ದಿನಾಂಕವನ್ನು ಕೂಡ ಹೇಳಿಕೊಂಡಿದ್ರು baba vanga.
ಭವಿಷ್ಯವಾಣಿಗಳಿಗೆ ಹೆಸರುವಾಸಿಯಾಗಿರುವಂತಹ ಬಲ್ಗೇರಿಯಾದ baba vanga ಅವರು ನುಡಿದಿರುವ ಹೆಚ್ಚಿನ ಭವಿಷ್ಯವಾಣಿಗಳು ನಿಜವಾಗಿದೆ. ಹೌದು, ಅಮೆರಿಕಾದ ಮೇಲಿನ ಉಗ್ರರ ದಾಳಿ, ಕೋವಿಡ್ ಸಾಂಕ್ರಾಮಿಕ ರೋಗ ಮುಂತಾದ ಪ್ರಮುಖ ಘಟನಾವಳಿಗಳ ಬಗ್ಗೆ ಅವರು ನುಡಿದಂತಹ ಭವಿಷ್ಯ ನಿಜವಾಗಿದೆ. ಇತ್ತೀಚೆಗಷ್ಟೇ ಅವರು ಡೊನಾಲ್ಡ್ ಟ್ರಂಪ್ ಬಗ್ಗೆ ನುಡಿದಿದ್ದಂತಹ ಭವಿಷ್ಯವಾಣಿ, ಶಾಕಿಂಗ್ ಭವಿಷ್ಯವಾಣಿ ಸಖತ್ ಸುದ್ದಿ ವೈರಲ್ ಮಾಡಿತ್ತು. ಇದೀಗ ಅವರು ಹೊಸ ವರ್ಷ ಅಂದ್ರೆ 2025ರಲ್ಲಿ ಏನೆಲ್ಲ ಘಟನೆಗಳು ನಡೆಯಲಿವೆ, ಜಗತ್ತು ಅಂತ್ಯದತ್ತ ಸಾಗಲಿದೆಯಾ ಅನ್ನುವಂತಹ ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ. 1966ರಲ್ಲಿ ಮರಣ ಹೊಂದಿರುವಂತಹ baba vanga ತನ್ನ ಅತೀಂದ್ರಿಯ ಶಕ್ತಿಗಳ ಮೂಲಕ 51ನೇ ಶತಮಾನದವರೆಗೆ ಭೂಮಿಯ ಮೇಲೆ ಘಟಿಸಲಿರುವ ಪ್ರಮುಖ ಸಂಗತಿಗಳ ಬಗ್ಗೆ ಭವಿಷ್ಯವಾಣಿಯನ್ನ ಮೊದಲೇ ಬರೆದಿಟ್ಟಿದ್ದಾರೆ. ಅವರು ಕೋವಿಡ್ ಸಾಂಕ್ರಾಮಿಕ ರೋಗ ಅಂದ್ರೆ 2019ರ ಎಂಡಲ್ಲಿ 2020 ಈ ಒಂದು ವರ್ಷ ದೊಡ್ಡ ದುರಂತದ ವರ್ಷ ಆಗಲಿದೆ ಅಂತ ಅಂದೇ ಭವಿಷ್ಯವಾಣಿಯನ್ನ ಬರೆದಿಟ್ಟಿದ್ರು. ಅದರಂತೆ 2020ರಲ್ಲಿ ಕೊರೋನಾ ಮಹಾಮಾರಿ ವಕ್ಕರಿಸಿ ದೊಡ್ಡ ಸುನಾಮಿಯೇ ಎಬ್ಬಿಸಿತ್ತು. ಇದಕ್ಕಿಂತ ಮುಂಚೆ 2004ರಲ್ಲಿ baba vanga ದೊಡ್ಡ ಸಾವಿನ ಸುನಾಮಿ. ಇದಕ್ಕಿಂತ ಮುಂಚೆ 2004ರಲ್ಲೂ ಕೂಡ ನುಡಿದಂತಹ ಭವಿಷ್ಯವಾಣಿ ನಿಜವಾಗಿತ್ತು, ಅದುವೇ ಸುನಾಮಿ. ಇಂಡೋನೇಷ್ಯಾದಲ್ಲಿ ಪ್ರಬಲ ಭೂಕಂಪ ಅಂದ್ರೆ 9.1 ತೀವ್ರತೆಯಲ್ಲಿ ಆದಂತಹ ಭೂಕಂಪದಿಂದಾಗಿ ಸುನಾಮಿ ಉದ್ಭವವಾಗಿತ್ತು. ಹೀಗಾಗಿ ಇಡೀ ವಿಶ್ವವೇ ತಲ್ಲಣಗೊಂಡಿತ್ತು. ಅಂದು ನೀರಿನ ಸುನಾಮಿ ಎದ್ರೆ 2020ರಲ್ಲಿ ಮನುಷ್ಯನ ಸಾವಿನ ಸುನಾಮಿ ಏಳತ್ತೆ ಅಂತ baba vanga ಭವಿಷ್ಯವಾಣಿಯನ್ನ ನುಡಿದಿದ್ರು. ಅದರಂತೆ ಅಮೆರಿಕ ಮೇಲಿನ ಉಗ್ರರ ದಾಳಿ, 9/11 ಉಗ್ರರ ದಾಳಿ ಅಂತಲೇ ಹೇಳಬಹುದು. ಇನ್ನು ಜಪಾನ್ ಪ್ರವಾಹ, ಜಗತ್ತು ಕಂಡರಿಯದ ಪ್ರವಾಹವನ್ನ ಜಪಾನ್ ಕಂಡಿತ್ತು. ಜೊತೆಗೆ ಈಗ ಆರ್ಥಿಕ ಬಿಕ್ಕಟ್ಟು ಎಲ್ಲರನ್ನ ಕಾಡ್ತಾ ಇದೆ. ಕೊರೋನಾ ಮಹಾಮಾರಿ ವಕ್ಕರಿಸಿ ಬಂದ ನಂತರ ಅಂದ್ರೆ 2020ರ ನಂತರ ವಿಶ್ವಕ್ಕೆ ಆರ್ಥಿಕ ಬಿಕ್ಕಟ್ಟು ಎದುರಾಗಲಿದೆ ಎನ್ನುವಂತಹ ಪ್ರಮುಖ ಘಟನಾವಳಿಗಳ ಬಗ್ಗೆ ಭವಿಷ್ಯವಾಣಿಗಳನ್ನ ನುಡಿದಿದ್ರು, ಅದು ನಿಜವಾಗಿದೆ. ಇನ್ನು 2025ರಲ್ಲಿ ನಡೆಯಲಿರುವ ಪ್ರಮುಖ ಘಟನಾವಳಿಗಳ ಬಗ್ಗೆಯೂ ಕೂಡ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅದು ಈಗ ಜಗಜ್ಜಾಹೀರಾಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ 2024 ಎಂಡ್ ಆಗಲಿದೆ. 2025ಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೀವಿ. baba vanga ನುಡಿದಿರುವಂತಹ ಈ ಹೊಸ ವರ್ಷದ ಭವಿಷ್ಯವಾಣಿ ಏನು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಯುರೋಪಿನ ವಿನಾಶ. baba vanga ಅವರು ತಮ್ಮ ಭವಿಷ್ಯವಾಣಿಯಲ್ಲಿ ಯುರೋಪ್ನಲ್ಲಿ ಆಂತರಿಕ ಕಲಹ, ಯುದ್ಧದ ಭೀತಿ ನಡೆಯಲಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಈ ಸಂಘರ್ಷ ಎಲ್ಲೆಡೆ ಭಾರೀ ವಿನಾಶವನ್ನ ಉಂಟು ಮಾಡುತ್ತೆ.
ಮತ್ತು ಈ ಕಾರಣದಿಂದಾಗಿ ಯುರೋಪ್ ಖಂಡದಲ್ಲಿ ಜನಸಂಖ್ಯೆಯು ಕೂಡ ಜಾಸ್ತಿಯಾಗ್ತಾ ಹೋಗಿ ನಂತರದ ವರ್ಷಗಳಲ್ಲಿ ಇಡೀ ಜಗತ್ತು ಅವನತಿಯತ್ತ ಸಾಗಬಹುದು ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅಂದರೆ ಭವಿಷ್ಯವಾಣಿಯಲ್ಲಿ ಭೂಮಿ ಅಂತ್ಯದ ಕಾಲ 2025ರಿಂದಲೇ ಪ್ರಾರಂಭವಾಗಲಿದೆ. 2025 ವರ್ಷ ಭೂಮಿ ಅಂತ್ಯಕ್ಕೆ ಮುನ್ನುಡಿಯನ್ನ ಬರೆಯಲಿದೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಏಲಿಯನ್ಸ್ಗಳೊಂದಿಗೆ ಮಾನವನ ಸಂಭಾಷಣೆ. ಹೌದು, baba vanga ಅವರು 2025ರಲ್ಲಿ ನಡೆಯುವ ಇನ್ನೊಂದು ಪ್ರಮುಖ ಘಟನಾವಳಿಗಳ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. 2025ರಲ್ಲಿ ಭೂಮಿಯಿಂದ ಹೊರಗಡೆ ಇರುವಂತಹ ಅನ್ಯಗ್ರಹ ಜೀವಿಗಳು ಅಂದರೆ ಏಲಿಯನ್ಸ್ಗಳೊಂದಿಗೆ ಸಂಪರ್ಕವನ್ನ ಬೆಳೆಸುವಲ್ಲಿ ಮಾನವ ಸಕ್ಸಸ್ ಆಗ್ತಾನೆ ಅಂತ ಭವಿಷ್ಯವಾಣಿಯನ್ನ baba vanga ಹೇಳಿದ್ದಾರೆ. ಈಗಾಗಲೇ ಏಲಿಯನ್ಸ್ಗಳು ರೇಡಿಯೋ ತರಂಗಗಳನ್ನ ಭೂಮಿಗೆ ಕಳುಹಿಸ್ತಾ ಇವೆ. ಸಪೋಸ್ ಏನಾದರೂ ಏಲಿಯನ್ಸ್ಗಳು ಇದ್ದಾವೆ ಅನ್ನುವುದು ನಿಜವಾದ್ರೆ ಮನುಷ್ಯ ಭೂಮಿಯಿಂದ ಮತ್ತೊಂದು ಭೂಮಿಗೆ ಹೋಗಲು ಸಹಾಯವಾಗತ್ತೆ. ಇನ್ನು ಪ್ರಯೋಗಾಲಯದಲ್ಲಿ ಮಾನವನ ಅಂಗಾಂಗಗಳನ್ನ ತಯಾರಿಸಲಾಗುವುದು. ಇದು ಮಾನವ ಚಿರಂಜೀವಿಯಾಗುವಂತಹ ಔಷಧಿ ಕೂಡ ಸಿಗತ್ತೆ ಅಂತ baba vanga ಹೇಳಿದ್ದಾರೆ. ವೈದ್ಯಕೀಯ ಮತ್ತು ವಿಜ್ಞಾನ ಕ್ಷೇತ್ರದ ಪ್ರಗತಿಯ ಬಗ್ಗೆಯೂ baba vanga ಭವಿಷ್ಯವನ್ನ ನುಡಿದಿದ್ದು, ಮುಂದಿನ ವರ್ಷಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಅವರ ಭವಿಷ್ಯ ಕ್ರಾಂತಿಕಾರಿ ಬದಲಾವಣೆಗಳು ಅಂತ ಭವಿಷ್ಯ ಕ್ರಾಂತಿಕಾರಿ ಬದಲಾವಣೆಗಳು ನಡೆಯಲಿವೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಿದ್ದಾರೆ. ಅಂದರೆ ಮಾನವನ ಅಂಗಾಂಗಗಳು ಪ್ರಯೋಗಾಲಯದಲ್ಲಿ ತಯಾರಾಗಬಹುದು ಮತ್ತು ಇದುವರೆಗೆ ಗುಣಪಡಿಸಲಾಗದಂತಹ ಕ್ಯಾನ್ಸರ್ ಇತ್ಯಾದಿ ಅನೇಕ ಕಾಯಿಲೆಗಳನ್ನು ಗುಣಪಡಿಸುವುದಕ್ಕೆ ಉತ್ತಮ ಗುಣಮಟ್ಟದ ಚಿಕಿತ್ಸಾ ವ್ಯವಸ್ಥೆಗಳು ಕೂಡ ಬರಲಿವೆ ಅಂತ ಹೇಳಿದ್ದಾರೆ. ಇನ್ನು ವಿನಾಶ ಆರಂಭ. baba vanga ಅವರ ಪ್ರಕಾರ 2025ರಲ್ಲಿ ದೊಡ್ಡ ಅನಾಹುತಗಳು ಸಂಭವಿಸಲಿವೆ. ಅದು ಇಡೀ ಭೂಮಿಯನ್ನೇ ಸರ್ವನಾಶ ಮಾಡುವಂತಹ ವಿನಾಶಕ್ಕೆ ನಾಂದಿ ಹಾಡತ್ತೆ, ಮುನ್ನುಡಿ ಬರೆಯತ್ತೆ ಅಂತ ಹೇಳಲಾಗಿದೆ. ಮತ್ತು ಮಾನವೀಯತೆ ಭೂಮಿಯ ಮೇಲಿಂದ ಸಂಪೂರ್ಣವಾಗಿ ನಶಿಸಿ ಹೋಗತ್ತೆ. ಮಾನವೀಯತೆ ಸಂಪೂರ್ಣವಾಗಿ ನಾಶವಾಗದಿದ್ರೂ ಇದು ಅದರ ಅಂತ್ಯದ ಆರಂಭ ಆಗಲಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ 2043ರ ಹೊತ್ತಿಗೆ ಯುರೋಪ್ನಲ್ಲಿ ಮುಸ್ಲಿಂ ಆಳ್ವಿಕೆ ಬರಲಿದೆ ಮತ್ತು 2076ರ ವೇಳೆಗೆ ರಾಜಕೀಯದಲ್ಲಿ ಹಲವಾರು ಬದಲಾವಣೆಗಳು ಆಗಿ ಇಡೀ ಜಗತ್ತಲ್ಲಿ ಕಮ್ಯುನಿಸ್ಟ್ ಆಳ್ವಿಕೆ ಬರಲಿದೆ ಅಂತ baba vanga ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಇನ್ನು ನಾಸ್ಟ್ರಾಡಾಮಸ್ ಕೂಡ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ನಾಸ್ಟ್ರಾಡಾಮಸ್ ಯುರೋಪ್ನ ಅತ್ಯಂತ ಪ್ರಸಿದ್ಧ ಭವಿಷ್ಯಕಾರ. ಈ ಭವಿಷ್ಯಕಾರನ ಬಾಯಿಂದಲೂ ಕೂಡ 2025ರಲ್ಲಿ ವಿನಾಶ ಅಂತ ಬರೆದಿಟ್ಟಿದ್ದಾರೆ. ಹಾಗಾದ್ರೆ ಈ ನಾಸ್ಟ್ರಾಡಾಮಸ್ ಬರೆದಿರುವಂತಹ ಭವಿಷ್ಯವಾಣಿ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಸೂರ್ಯನಂತೆಯೇ ಹೊಳೆಯುವ ಸಮುದ್ರ ಕೂಡ ಬಿಸಿಯೇರಲಿದೆ, ಸಮುದ್ರದಲ್ಲಿರೋ ಜೀವಂತ ಮೀನುಗಳು ಬೆಂದು ಹೋಗಲಿವೆ ಅಂತ ಆತ ಬರೆದಿದ್ದಾನೆ. ಅಂದ್ರೆ ಸೂರ್ಯನ ಪ್ರಖರ ಕಿರಣಗಳು ಅಥವಾ ಸೂರ್ಯನ ಜ್ವಾಲಾಮುಖಿಯಿಂದ ಉಂಟಾಗುವ ಭೂಮಿ ತಾಪಮಾನದ ಬಗ್ಗೆ ಸೂಚಕವನ್ನ ಹೇಳಿದ್ದಾರೆ. ಧ್ರುವ ಪ್ರದೇಶಗಳಲ್ಲಿ ಮಂಜುಗಡ್ಡೆ ಕರಗಲಿವೆ, ಸಮುದ್ರದ ಮಟ್ಟ ಹೆಚ್ಚಾಗಲಿದೆ, ನಗರಗಳು ಮುಳುಗಲಿವೆ, ಭೂಕಂಪ ಹೆಚ್ಚಾಗಲಿದೆ, ಕುಡಿಯುವ ನೀರು ಸಿಗೋದಿಲ್ಲ. ಇದರಿಂದೆಲ್ಲ ಮನುಷ್ಯರೊಳಗಿನ ಅಸಹನೆ ಹೆಚ್ಚಿ ತುತ್ತು ಅನ್ನಕ್ಕಾಗಿ ಬಡಿದಾಡುವ ಪರಿಸ್ಥಿತಿ ನಿರ್ಮಾಣ ಆಗತ್ತೆ.
ಪ್ರಕೃತಿ ವಿಕೋಪಗಳು, ಸುನಾಮಿ, ನೆರೆ, ಭೂಕಂಪ ಎಲ್ಲವೂ ಕೂಡ ಉಂಟಾಗಿ ಮತ್ತೆ ಲಕ್ಷಾಂತರ ಮಂದಿ ಸಾಯಲಿದ್ದಾರೆ ಅಂತ ನಾಸ್ಟ್ರಾಡಾಮಸ್ ಭವಿಷ್ಯವಾಣಿಯನ್ನ ಬರೆದಿದ್ದಾರೆ. ಇನ್ನು ಭೂಮಿಗೆ ದೊಡ್ಡದಾಗಿರುವಂತಹ ಕ್ಷುದ್ರ ಗ್ರಹ ಬಂದು ಬಡಿಯಲಿದ್ದು, ಇದರಿಂದಾಗಿ ದೊಡ್ಡ ಪ್ರಮಾಣದ ಜೀವಿಗಳು ಅಳಿಸಲಿವೆ. ಇದು ಯಾವಾಗ ಉಂಟಾಗಬಹುದು ಅನ್ನೋದು ಭವಿಷ್ಯವಾಣಿಯಲ್ಲಿ ಖಚಿತವಾಗಿ ಹೇಳಿಲ್ಲ. ಆದರೆ ದೊಡ್ಡದೊಂದು ಬೆಂಕಿಯ ಉಂಡೆ ಆಕಾಶದಿಂದ ಭೂಮಿಗೆ ಬಂದು ಅಪ್ಪಳಿಸಲಿದೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ವಿಶ್ವದ ನಾಯಕರ ನಿರ್ಗಮನ. ವಿಶ್ವದ ದೊಡ್ಡ ನಾಯಕನೊಬ್ಬ ಹಠಾತ್ ನಿರ್ಗಮಿಸಲಿದ್ದಾನೆ, ಆತನ ಜಾಗದಲ್ಲಿ ಬೇರೆಯವರು ಬರಲಿದ್ದಾರೆ ಅಂತ ನಾಸ್ಟ್ರಾಡಾಮಸ್ ಹೇಳಿದ್ದಾರೆ. ಇದು ಯಾರು ಅಂತ ಸ್ಪಷ್ಟವಾಗಿಲ್ಲ. ಬಹುತೇಕ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಬಗ್ಗೆ ಹೇಳಿದಿರಬಹುದು ಅಂತ ಭಾವಿಸಲಾಗ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಕೂಡ ಆಗಿರಬಹುದು ಅಂತ ಕೆಲವರು ಭಾವಿಸಿದ್ದಾರೆ. ಇನ್ನು ಅಣುಬಾಂಬ್ ಸ್ಫೋಟ. ಇನ್ನು 2025ರಲ್ಲಿ ಅಣುಬಾಂಬ್ ಸ್ಫೋಟ ನಡೆಸುವ ಇನ್ನು 2025ರಲ್ಲಿ ಅಣುಬಾಂಬ್ ಸ್ಫೋಟ ನಡೆಯಲಿರುವ ಬಗ್ಗೆ ನಾಸ್ಟ್ರಾಡಾಮಸ್ ಮುನ್ಸೂಚನೆಯನ್ನ ನೀಡಿದ್ದಾರೆ. ಅಣುಬಾಂಬ್ ಸ್ಫೋಟದಿಂದಾಗಿ ಹವಾಮಾನವೇ ಬದಲಾವಣೆಯಾಗಲಿದೆ, ಭಾರಿ ಹಾನಿಯುಂಟಾಗಲಿದೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಇನ್ನು 2025ರ ವೇಳೆಗೆ ಇಡೀ ವಿಶ್ವದಲ್ಲಿ ಸುಮಾರು 72 ಗಂಟೆಗಳ ಕಾಲ, ಅಂದ್ರೆ 3 ದಿನಗಳ ಕಾಲ ಕಗ್ಗತ್ತಲು ಆವರಿಸಲಿದೆಯಂತೆ. ಕಣಿವೆ ಪ್ರದೇಶಗಳಲ್ಲಿ ಹಿಮವು ಬೀಳುವ ಸಾಧ್ಯತೆಯಿದೆ. ಈ ಪ್ರಕೃತಿ ವಿಕೋಪವು ಹಲವಾರು ಪ್ರದೇಶಗಳಲ್ಲಿ ಯುದ್ಧಕ್ಕೆ ಅಂತ್ಯ ಹಾಡಲಿದೆ. 3 ದಿನಗಳ ಕಾಲ ವಿಶ್ವದಲ್ಲಿ ಕತ್ತಲು ಆವರಿಸಲಿದೆ ಅಂತ ನಾಸ್ಟ್ರಾಡಾಮಸ್ ಭವಿಷ್ಯವನ್ನ ನುಡಿದಿದ್ದಾರೆ. ಕೆಲವೊಂದಿಷ್ಟು ಭವಿಷ್ಯವಾಣಿಗಳು ನಿಜವಾಗಿರಬಹುದು, ಇನ್ನು ಕೆಲವೊಂದಿಷ್ಟು ಭವಿಷ್ಯವಾಣಿಗಳು ಸುಳ್ಳಾಗಿರು ಕೂಡ, ಇನ್ನೊಂದಿಷ್ಟು ಭವಿಷ್ಯವಾಣಿಗಳು ಸುಳ್ಳು ಕೂಡ ಆಗಿರಬಹುದು. ಆದರೆ ಇವರೆಲ್ಲ ನುಡಿದಿರುವಂತಹ ಭವಿಷ್ಯವಾಣಿಗಳು 90% ನಿಜವಾಗಿದೆ. ಇವೆಲ್ಲವೂ ಕೂಡ ಆಗದೆ ಇರಲಿ ಅಂತ ನಮ್ಮ ಆಶಯ. ಕರ್ನಾಟಕದಲ್ಲೂ ಕೂಡ ಕೆಲವೊಂದಿಷ್ಟು ರಾಜಕೀಯ ವಿಪ್ಲವಗಳು ಕೂಡ ನಡೆಯಲಿವೆ. ಇನ್ನು ಕರ್ನಾಟಕದ ಭವಿಷ್ಯವಾಣಿಯ ಪ್ರಕಾರ ಕೋಡಿಶ್ರೀಗಳು ಕರ್ನಾಟಕ ಸರ್ಕಾರದ ಬಗ್ಗೆಯೂ ಕೂಡ ಭವಿಷ್ಯವಾಣಿಯನ್ನು ನುಡಿದಿದ್ರು. ಈಗಲೇ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಹೇಳೋಕ್ಕಾಗಲ್ಲ, ಆದ್ರೆ ಒಂದಲ್ಲ ಒಂದು ದಿನ ಸಿದ್ದರಾಮಯ್ಯ ಅವರು ತಮ್ಮ ಪಟ್ಟದಿಂದ ಕೆಳಗಿಳಿಬಹುದು ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಆ ಭವಿಷ್ಯವಾಣಿ 2025ರಲ್ಲಿ ನಿಜವಾಗತ್ತಾ ಇಲ್ವಾ ಅನ್ನೋದು ಕಾದ್ ನೋಡಬೇಕಾಗಿದೆ. ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗೋದಿಲ್ಲ, ಬೇರೆ ಯಾರೋ ಸಿಎಂ ಆಗ್ತಾರೆ ಅನ್ನುವಂತಹ ಕೂಗುಗಳು ಕೂಡ ಕೇಳಿ ಬರ್ತಾಗಿದೆ. ಈ ಭವಿಷ್ಯವಾಣಿ ಎಷ್ಟರ ಮಟ್ಟಿಗೆ ನಿಜವಾಗತ್ತೆ ಇಲ್ಲ ಅನ್ನೋದು ಕಾದ್ ನೋಡಬೇಕಾಗಿದೆ. ನಿಮಗೇನನ್ಸುತ್ತೆ, 2025ರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಕೆಳಗಿಳಿತಾರಾ? ಯಾರಾಗ್ತಾರೆ ಮುಂದಿನ ಸಿಎಂ ಅನ್ನೋದನ್ನ comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.